ಆ ಗ್ರಾಮದಲ್ಲಿ 4 ಎಕರೆ ವಿಸ್ತೀರ್ಣದಲ್ಲಿ ಸ್ಮಶಾನ ಇದೆ. ಸ್ಮಶಾನ ಇದ್ರೂ ಕೂಡ ಗ್ರಾಮಸ್ಥರು ಅಲ್ಲಿ ಕಾಲ್ ಇಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
Davanagere ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ಏನು ಆ ಸ್ಮಶಾನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆ ಇರ್ಬೋದು. ಅದು ಎಷ್ಟರ ಮಟ್ಟಿಗೆ ಸಮಸ್ಯೆ ಅಂತಂದರೆ, ಆ ಮನೆಯಲ್ಲಿ ಯಾರಾದರೂ ತೀರಿ ಹೋದರೆ ಏನು ಅವರಿಗೆ ಇವ್ರು ಯಾಕಾದರೂ ತೀರಿ ಹೋದರೆ, ಇವ್ರು ಯಾಕಾದರೂ ಸತ್ರಪ್ಪ ಅನ್ನುವಂತಹ ಅಸಮಾಧಾನ ಮತ್ತು ಬೇಸರ ಕಾಡುವಷ್ಟರ ಮಟ್ಟಿಗೆ ಇಲ್ಲಿ ಸ್ಮಶಾನದ ಸಮಸ್ಯೆ ಇರುವಂಥದ್ದು. ಪ್ರಮುಖವಾಗಿ ತಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಚರಂಡಿಯಲ್ಲಿ ಪೂರ್ತಿ ಕಸ ಮತ್ತು ನೀರು ತುಂಬಿರುವಂಥದ್ದು. ಅದರ ಪಕ್ಕದಲ್ಲೇ ಇರುವಂಥದ್ದು ಈ ಸ್ಮಶಾನ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ 4 ಎಕರೆ ಪ್ರದೇಶದಲ್ಲಿ ಏನು ಒಂದು ಸ್ಮಶಾನ ಇರುವಂಥದ್ದು. ಆ ಸ್ಮಶಾನದ ಒಳಗಡೆ ಎಲ್ಲೆಂದರಲ್ಲಿ ಆ ಕೆರೆ ರೀತಿ ನೀರು ನಿಂತಿರುತ್ತೆ. ಅದರ ಜೊತೆ ಎಲ್ಲೆಂದರಲ್ಲಿ ಜಾಲಿ ಕಂಟಿ ಇರುವ ಸೇರಿದಂತೆ ಎಲ್ಲ ಕಡೆಗೂ ಸಾಕಷ್ಟು ಜಂಗಲ್ ಬೆಳೆದಿರುವಂಥದ್ದು. ಆದರೆ ಇಂಥ ಜಂಗಲ್ ಮತ್ತು ನೀರಿನಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರ ಮಾಡೋಕ್ಕೆ ಅಂದರೆ ಆ ಹೂಳೋದಕ್ಕೆ ಅವರು ಸಾಕಷ್ಟು ಪರದಾಟ ಪಡುವಂಥ ಕೆಲಸ ಇಲ್ಲಿ ಆಗ್ತಿರುವಂಥದ್ದು. ಏನು ಸ್ವತಃ ಗ್ರಾಮಸ್ಥರ ಹೇಳುವ ರೀತಿಯಲ್ಲಿ ನೋಡಿದರೆ 30 ವರ್ಷಗಳಕ್ಕಿಂತ ಮುಂಚೆಯೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಇಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಆಗಿಲ್ಲ. ಆ ಸ್ಮಶಾನವನ್ನು ನೀಟಾಗಿ ಅಂದರೆ ಶವ ಸಂಸ್ಕಾರಕ್ಕೆ ಯೋಗ್ಯ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡೋಕ್ಕಾಗಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಸಹ ಮಾಡ್ತಿರುವಂಥದ್ದನ್ನು ಪ್ರಮುಖವಾಗಿ ಯಾರಾದರೂ ಮನೆಯಲ್ಲಿ ತೀರಿದರೆ ಇಡೀ ಗ್ರಾಮಸ್ಥರೇ ತಮಗೆ ಸಾಧ್ಯ ಅಂದರೆ ತಲಾ 100 ರೂಪಾಯಿ 200 ರೂಪಾಯಿ ಹಾಕಿ ಆ JCB ಮೂಲಕ ಏನು ಶವ ಸಂಸ್ಕಾರಕ್ಕೆ ಎಷ್ಟು ಅವಶ್ಯಕತೆ ಬೇಕು ಅಷ್ಟರ ಮಟ್ಟಿಗೆ ಅಲ್ಲಿ ಒಂದು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿ ಅದಾದ ನಂತರ ಶವ ಸಂಸ್ಕಾರವನ್ನು ಮಾಡಿ ಮುಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಪ್ರಮುಖವಾಗಿ ಆ ಸತ್ತಂಥವರ ಮನೆಯಲ್ಲಿ ಆ ನಿಜಕ್ಕೂ ಅವರ ಶವ ಸಂಸ್ಕಾರ ಮಾಡುವುದೇ ಸಾಕಷ್ಟು ಒಂದು ದುಸ್ತರ ಅಂತ ಪರಿಸ್ಥಿತಿ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇದು ಈ ಪರಿಸ್ಥಿತಿಯನ್ನು ನೋಡಿದ್ರೆ ಅಂದರೆ ಈಗ ಪ್ರಸಕ್ತವಾಗಿ ಸಾಕಷ್ಟು ಅಲ್ಲಿ ಅಶುಚಿತ್ವ ಅಂದರೆ ಆ ವ್ಯವಸ್ಥೆ ಸರಿಯಾಗಿ ಇರದೇ ಇರೋದ್ರಿಂದ ಆ ಬೇರೆ ಕಡೆ ಹೋಗಿ ನಾವು ಕದ್ದು ಮುಚ್ಚಿ ಶವ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ಸಹ ಬಂದಿದೆ ಅಂತೇಳಿ ಗ್ರಾಮಸ್ಥರು ಹೇಳ್ತಿರುವಂಥದ್ದನ್ನು ಪ್ರಮುಖವಾಗಿ ಇದನ್ನು ಸರಿಪಡಿಸಿ ಕೊಡದೇ ಇದ್ದರೆ ಸ್ಮಶಾನವನ್ನು ಸರ್ಕಾರದ ಮಟ್ಟದಲ್ಲಿ ಅಂದರೆ ಸರ್ಕಾರದಲ್ಲಿರುವಂತಹ ಅನುದಾನದಡಿಯಲ್ಲಿ ಮತ್ತು ಅಲ್ಲಿ ಬರುವಂಥ ಯೋಜನೆಗಳಡಿಯಲ್ಲಿ ಅದನ್ನು ಸ್ವಚ್ಛಗೊಳಿಸಿ ಸಮರ್ಪಕವಾಗಿ ಬಳಕೆಗೆ ಒಂದು ಅವಕಾಶ ಮಾಡಿಕೊಡದೇ ಇದ್ದರೆ ನಾವು ಮುಂದಿನ ದಿನಮಾನದಲ್ಲಿ ಶವವನ್ನು ತಾಲೂಕಾ ಆಡಳಿತದ ಮುಂದೆ ಇಟ್ಟು ಪ್ರತಿಭಟನೆ ಮಾಡುವಂತಹ ಸಂದರ್ಭ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ತಾವು ಎಚ್ಚೆತ್ತುಕೊಳ್ಬೇಕಂತೇಳಿ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಸಹ ಮಾಡಿರುವಂಥ ಇದನ್ನು ಇರುವಂಥ 4 ಎಕರೆಯ ಆ ಸ್ಮಶಾನವನ್ನು ಸಾಕಷ್ಟು ಸುಸಜ್ಜಿತವಾಗಿ ಅವರಿಗೆ ಸ್ವಚ್ಛಗೊಳಿಸಿ ಏನು ಆ ಶವ ಸಂಸ್ಕಾರಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಅಡಿಗರ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಆ ಗ್ರಾಮದಲ್ಲಿ 4 ಎಕರೆ ವಿಸ್ತೀರ್ಣದಲ್ಲಿ ಸ್ಮಶಾನ ಇದೆ. ಸ್ಮಶಾನ ಇದ್ರೂ ಕೂಡ ಗ್ರಾಮಸ್ಥರು ಅಲ್ಲಿ ಕಾಲ್ ಇಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
Davanagere ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ಏನು ಆ ಸ್ಮಶಾನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆ ಇರ್ಬೋದು. ಅದು ಎಷ್ಟರ ಮಟ್ಟಿಗೆ ಸಮಸ್ಯೆ ಅಂತಂದರೆ, ಆ ಮನೆಯಲ್ಲಿ ಯಾರಾದರೂ ತೀರಿ ಹೋದರೆ ಏನು ಅವರಿಗೆ ಇವ್ರು ಯಾಕಾದರೂ ತೀರಿ ಹೋದರೆ, ಇವ್ರು ಯಾಕಾದರೂ ಸತ್ರಪ್ಪ ಅನ್ನುವಂತಹ ಅಸಮಾಧಾನ ಮತ್ತು ಬೇಸರ ಕಾಡುವಷ್ಟರ ಮಟ್ಟಿಗೆ ಇಲ್ಲಿ ಸ್ಮಶಾನದ ಸಮಸ್ಯೆ ಇರುವಂಥದ್ದು. ಪ್ರಮುಖವಾಗಿ ತಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಚರಂಡಿಯಲ್ಲಿ ಪೂರ್ತಿ ಕಸ ಮತ್ತು ನೀರು ತುಂಬಿರುವಂಥದ್ದು. ಅದರ ಪಕ್ಕದಲ್ಲೇ ಇರುವಂಥದ್ದು ಈ ಸ್ಮಶಾನ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ 4 ಎಕರೆ ಪ್ರದೇಶದಲ್ಲಿ ಏನು ಒಂದು ಸ್ಮಶಾನ ಇರುವಂಥದ್ದು. ಆ ಸ್ಮಶಾನದ ಒಳಗಡೆ ಎಲ್ಲೆಂದರಲ್ಲಿ ಆ ಕೆರೆ ರೀತಿ ನೀರು ನಿಂತಿರುತ್ತೆ. ಅದರ ಜೊತೆ ಎಲ್ಲೆಂದರಲ್ಲಿ ಜಾಲಿ ಕಂಟಿ ಇರುವ ಸೇರಿದಂತೆ ಎಲ್ಲ ಕಡೆಗೂ ಸಾಕಷ್ಟು ಜಂಗಲ್ ಬೆಳೆದಿರುವಂಥದ್ದು. ಆದರೆ ಇಂಥ ಜಂಗಲ್ ಮತ್ತು ನೀರಿನಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರ ಮಾಡೋಕ್ಕೆ ಅಂದರೆ ಆ ಹೂಳೋದಕ್ಕೆ ಅವರು ಸಾಕಷ್ಟು ಪರದಾಟ ಪಡುವಂಥ ಕೆಲಸ ಇಲ್ಲಿ ಆಗ್ತಿರುವಂಥದ್ದು. ಏನು ಸ್ವತಃ ಗ್ರಾಮಸ್ಥರ ಹೇಳುವ ರೀತಿಯಲ್ಲಿ ನೋಡಿದರೆ 30 ವರ್ಷಗಳಕ್ಕಿಂತ ಮುಂಚೆಯೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಇಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಆಗಿಲ್ಲ. ಆ ಸ್ಮಶಾನವನ್ನು ನೀಟಾಗಿ ಅಂದರೆ ಶವ ಸಂಸ್ಕಾರಕ್ಕೆ ಯೋಗ್ಯ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡೋಕ್ಕಾಗಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಸಹ ಮಾಡ್ತಿರುವಂಥದ್ದನ್ನು ಪ್ರಮುಖವಾಗಿ ಯಾರಾದರೂ ಮನೆಯಲ್ಲಿ ತೀರಿದರೆ ಇಡೀ ಗ್ರಾಮಸ್ಥರೇ ತಮಗೆ ಸಾಧ್ಯ ಅಂದರೆ ತಲಾ 100 ರೂಪಾಯಿ 200 ರೂಪಾಯಿ ಹಾಕಿ ಆ JCB ಮೂಲಕ ಏನು ಶವ ಸಂಸ್ಕಾರಕ್ಕೆ ಎಷ್ಟು ಅವಶ್ಯಕತೆ ಬೇಕು ಅಷ್ಟರ ಮಟ್ಟಿಗೆ ಅಲ್ಲಿ ಒಂದು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿ ಅದಾದ ನಂತರ ಶವ ಸಂಸ್ಕಾರವನ್ನು ಮಾಡಿ ಮುಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಪ್ರಮುಖವಾಗಿ ಆ ಸತ್ತಂಥವರ ಮನೆಯಲ್ಲಿ ಆ ನಿಜಕ್ಕೂ ಅವರ ಶವ ಸಂಸ್ಕಾರ ಮಾಡುವುದೇ ಸಾಕಷ್ಟು ಒಂದು ದುಸ್ತರ ಅಂತ ಪರಿಸ್ಥಿತಿ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇದು ಈ ಪರಿಸ್ಥಿತಿಯನ್ನು ನೋಡಿದ್ರೆ ಅಂದರೆ ಈಗ ಪ್ರಸಕ್ತವಾಗಿ ಸಾಕಷ್ಟು ಅಲ್ಲಿ ಅಶುಚಿತ್ವ ಅಂದರೆ ಆ ವ್ಯವಸ್ಥೆ ಸರಿಯಾಗಿ ಇರದೇ ಇರೋದ್ರಿಂದ ಆ ಬೇರೆ ಕಡೆ ಹೋಗಿ ನಾವು ಕದ್ದು ಮುಚ್ಚಿ ಶವ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ಸಹ ಬಂದಿದೆ ಅಂತೇಳಿ ಗ್ರಾಮಸ್ಥರು ಹೇಳ್ತಿರುವಂಥದ್ದನ್ನು ಪ್ರಮುಖವಾಗಿ ಇದನ್ನು ಸರಿಪಡಿಸಿ ಕೊಡದೇ ಇದ್ದರೆ ಸ್ಮಶಾನವನ್ನು ಸರ್ಕಾರದ ಮಟ್ಟದಲ್ಲಿ ಅಂದರೆ ಸರ್ಕಾರದಲ್ಲಿರುವಂತಹ ಅನುದಾನದಡಿಯಲ್ಲಿ ಮತ್ತು ಅಲ್ಲಿ ಬರುವಂಥ ಯೋಜನೆಗಳಡಿಯಲ್ಲಿ ಅದನ್ನು ಸ್ವಚ್ಛಗೊಳಿಸಿ ಸಮರ್ಪಕವಾಗಿ ಬಳಕೆಗೆ ಒಂದು ಅವಕಾಶ ಮಾಡಿಕೊಡದೇ ಇದ್ದರೆ ನಾವು ಮುಂದಿನ ದಿನಮಾನದಲ್ಲಿ ಶವವನ್ನು ತಾಲೂಕಾ ಆಡಳಿತದ ಮುಂದೆ ಇಟ್ಟು ಪ್ರತಿಭಟನೆ ಮಾಡುವಂತಹ ಸಂದರ್ಭ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ತಾವು ಎಚ್ಚೆತ್ತುಕೊಳ್ಬೇಕಂತೇಳಿ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಸಹ ಮಾಡಿರುವಂಥ ಇದನ್ನು ಇರುವಂಥ 4 ಎಕರೆಯ ಆ ಸ್ಮಶಾನವನ್ನು ಸಾಕಷ್ಟು ಸುಸಜ್ಜಿತವಾಗಿ ಅವರಿಗೆ ಸ್ವಚ್ಛಗೊಳಿಸಿ ಏನು ಆ ಶವ ಸಂಸ್ಕಾರಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಅಡಿಗರ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಆ ಗ್ರಾಮದಲ್ಲಿ 4 ಎಕರೆ ವಿಸ್ತೀರ್ಣದಲ್ಲಿ ಸ್ಮಶಾನ ಇದೆ. ಸ್ಮಶಾನ ಇದ್ರೂ ಕೂಡ ಗ್ರಾಮಸ್ಥರು ಅಲ್ಲಿ ಕಾಲ್ ಇಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
Davanagere ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ಏನು ಆ ಸ್ಮಶಾನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆ ಇರ್ಬೋದು. ಅದು ಎಷ್ಟರ ಮಟ್ಟಿಗೆ ಸಮಸ್ಯೆ ಅಂತಂದರೆ ಆ ಮನೆಯಲ್ಲಿ ಯಾರಾದರೂ ತೀರಿ ಹೋದರೆ ಏನು ಅವರಿಗೆ ಇವ್ರು ಯಾಕಾದರೂ ತೀರಿ ಹೋದ್ರು, ಇವ್ರು ಯಾಕಾದರೂ ಸತ್ರಪ್ಪ ಅನ್ನುವಂತಹ ಅಸಮಾಧಾನ ಮತ್ತು ಬೇಸರ ಕಾಡುವಷ್ಟರ ಮಟ್ಟಿಗೆ ಇಲ್ಲಿ ಸ್ಮಶಾನದ ಸಮಸ್ಯೆ ಇರುವಂಥದ್ದು. ಪ್ರಮುಖವಾಗಿ ತಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಚರಂಡಿಯಲ್ಲಿ ಪೂರ್ತಿ ಕಸ ಮತ್ತು ನೀರು ತುಂಬಿರುವಂಥದ್ದು. ಅದರ ಪಕ್ಕದಲ್ಲೇ ಇರುವಂಥದ್ದು ಈ ಸ್ಮಶಾನ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ 4 ಎಕರೆ ಪ್ರದೇಶದಲ್ಲಿ ಏನು ಒಂದು ಸ್ಮಶಾನ ಇರುವಂಥದ್ದು. ಆ ಸ್ಮಶಾನದ ಒಳಗಡೆ ಎಲ್ಲೆಂದರಲ್ಲಿ ಆ ಕೆರೆ ರೀತಿ ನೀರು ನಿಂತಿರುತ್ತೆ. ಅದರ ಜೊತೆ ಎಲ್ಲೆಂದರಲ್ಲಿ ಜಾಲಿ ಕಂಟಿ ಇರುವ ಸೇರಿದಂತೆ ಎಲ್ಲ ಕಡೆಗೂ ಸಾಕಷ್ಟು ಜಂಗಲ್ ಬೆಳೆದಿರುವಂಥದ್ದು. ಆದರೆ ಇಂಥ ಜಂಗಲ್ ಮತ್ತು ನೀರಿನಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರ ಶವ ಸಂಸ್ಕಾರ ಮಾಡೋಕ್ಕೆ ಅಂದರೆ ಆ ಹೂಳೋದಕ್ಕೆ ಅವರು ಸಾಕಷ್ಟು ಪರದಾಟ ಪಡುವಂಥ ಕೆಲಸ ಇಲ್ಲಿ ಆಗ್ತಿರುವಂಥದ್ದು. ಏನು ಸ್ವತಃ ಗ್ರಾಮಸ್ಥರ ಹೇಳುವ ರೀತಿಯಲ್ಲಿ ನೋಡಿದರೆ 30 ವರ್ಷಗಳಕ್ಕಿಂತ ಮುಂಚೆಯೂ ಸಹ ಯಾವುದೇ ಸಂದರ್ಭದಲ್ಲೂ ಸಹ ಇಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಆಗಿಲ್ಲ. ಆ ಸ್ಮಶಾನವನ್ನು ನೀಟಾಗಿ ಅಂದರೆ ಶವ ಸಂಸ್ಕಾರಕ್ಕೆ ಯೋಗ್ಯ ರೀತಿಯಲ್ಲಿ ಅದನ್ನು ಪರಿವರ್ತನೆ ಮಾಡೋಕ್ಕಾಗಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಸಹ ಮಾಡ್ತಿರುವಂಥದ್ದನ್ನು ಪ್ರಮುಖವಾಗಿ ಯಾರಾದರೂ ಮನೆಯಲ್ಲಿ ತೀರಿದರೆ ಇಡೀ ಗ್ರಾಮಸ್ಥರೇ ತಮಗೆ ಸಾಧ್ಯ ಅಂದರೆ ತಲಾ 100 ರೂಪಾಯಿ 200 ರೂಪಾಯಿ ಹಾಕಿ ಆ JCB ಮೂಲಕ ಏನು ಶವ ಸಂಸ್ಕಾರಕ್ಕೆ ಎಷ್ಟು ಅವಶ್ಯಕತೆ ಬೇಕು ಅಷ್ಟರ ಮಟ್ಟಿಗೆ ಅಲ್ಲಿ ಒಂದು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿ ಅದಾದ ನಂತರ ಶವ ಸಂಸ್ಕಾರವನ್ನು ಮಾಡಿ ಮುಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಪ್ರಮುಖವಾಗಿ ಆ ಸತ್ತಂಥವರ ಮನೆಯಲ್ಲಿ ಆ ನಿಜಕ್ಕೂ ಅವರ ಶವ ಸಂಸ್ಕಾರ ಮಾಡುವುದೇ ಸಾಕಷ್ಟು ಒಂದು ದುಸ್ತರ ಅಂತ ಪರಿಸ್ಥಿತಿ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇದು ಈ ಪರಿಸ್ಥಿತಿಯನ್ನು ನೋಡಿದ್ರೆ ಅಂದರೆ ಈಗ ಪ್ರಸಕ್ತವಾಗಿ ಸಾಕಷ್ಟು ಅಲ್ಲಿ ಅಶುಚಿತ್ವ ಅಂದರೆ ಆ ವ್ಯವಸ್ಥೆ ಸರಿಯಾಗಿ ಇರದೇ ಇರೋದ್ರಿಂದ ಆ ಬೇರೆ ಕಡೆ ಹೋಗಿ ನಾವು ಕದ್ದು ಮುಚ್ಚಿ ಶವ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ಸಹ ಬಂದಿದೆ ಅಂತೇಳಿ ಗ್ರಾಮಸ್ಥರು ಹೇಳ್ತಿರುವಂಥದ್ದನ್ನು. ಪ್ರಮುಖವಾಗಿ ಇದನ್ನು ಸರಿಪಡಿಸಿ ಕೊಡದೇ ಇದ್ದರೆ ಸ್ಮಶಾನವನ್ನು ಸರ್ಕಾರದ ಮಟ್ಟದಲ್ಲಿ ಅಂದರೆ ಸರ್ಕಾರದಲ್ಲಿರುವಂತಹ ಅನುದಾನದಡಿಯಲ್ಲಿ ಮತ್ತು ಅಲ್ಲಿ ಬರುವಂಥ ಯೋಜನೆಗಳಡಿಯಲ್ಲಿ ಅದನ್ನು ಸ್ವಚ್ಛಗೊಳಿಸಿ ಸಮರ್ಪಕವಾಗಿ ಬಳಕೆಗೆ ಒಂದು ಅವಕಾಶ ಮಾಡಿಕೊಡದೇ ಇದ್ದರೆ ನಾವು ಮುಂದಿನ ದಿನಮಾನದಲ್ಲಿ ಶವವನ್ನು ತಾಲೂಕಾ ಆಡಳಿತದ ಮುಂದೆ ಇಟ್ಟು ಪ್ರತಿಭಟನೆ ಮಾಡುವಂತಹ ಸಂದರ್ಭ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ತಾವು ಎಚ್ಚೆತ್ಕೊಳ್ಬೇಕಂತೇಳಿ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಸಹ ಮಾಡಿರುವಂಥ ಇದನ್ನು ಇರುವಂಥ 4 ಎಕರೆಯ ಆ ಸ್ಮಶಾನವನ್ನು ಸಾಕಷ್ಟು ಸುಸಜ್ಜಿತವಾಗಿ ಅವರಿಗೆ ಸ್ವಚ್ಛಗೊಳಿಸಿ ಏನು ಆ ಶವ ಸಂಸ್ಕಾರಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಅಡಿಗರ ಜೊತೆ ವಿಠಲ್ ಕೆರವಾಡ್, republic Kannada, Davanagere.
ಆ ಗ್ರಾಮದಲ್ಲಿ 4 ಎಕರೆ ವಿಸ್ತೀರ್ಣದಲ್ಲಿ ಸ್ಮಶಾನ ಇದೆ. ಸ್ಮಶಾನ ಇದ್ರೂ ಕೂಡ ಗ್ರಾಮಸ್ಥರು ಅಲ್ಲಿ ಕಾಲ್ ಇಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
Davanagere ಜಿಲ್ಲೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ಏನು ಆ ಸ್ಮಶಾನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆ ಇರ್ಬೋದು. ಅದು ಎಷ್ಟರ ಮಟ್ಟಿಗೆ ಸಮಸ್ಯೆ ಅಂತಂದರೆ ಆ ಮನೆಯಲ್ಲಿ ಯಾರಾದರೂ ತೀರಿ ಹೋದರೆ ಏನು ಅವರಿಗೆ ಇವ್ರು ಯಾಕಾದರೂ ತೀರಿ ಹೋದರೆ ಇವ್ರು ಯಾಕಾದರೂ ಸತ್ರಪ್ಪ ಅನ್ನುವಂತಹ ಅಸಮಾಧಾನ ಮತ್ತು ಬೇಸರ ಕಾಡುವಷ್ಟರ ಮಟ್ಟಿಗೆ ಇಲ್ಲಿ ಸ್ಮಶಾನದ ಸಮಸ್ಯೆ ಇರುವಂಥದ್ದು. ಪ್ರಮುಖವಾಗಿ ತಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಚರಂಡಿಯಲ್ಲಿ ಪೂರ್ತಿ ಕಸ ಮತ್ತು ನೀರು ತುಂಬಿರುವಂಥದ್ದು. ಅದರ ಪಕ್ಕದಲ್ಲೇ ಇರುವಂಥದ್ದು ಈ ಸ್ಮಶಾನ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ 4 ಎಕರೆ ಪ್ರದೇಶದಲ್ಲಿ ಏನು ಒಂದು ಸ್ಮಶಾನ ಇರುವಂಥದ್ದು. ಆ ಸ್ಮಶಾನದ